ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈಗ ಇದನ್ನೆಲ್ಲ ಬಿಟ್ಟು ತಿಂಡಿಗೆ ತಯಾರು ಮಾಡಿ ಹೋಗಿ. ಪೂರ್ಣ, ಅಮೃತ ಹೋಗಿ ನೀವಿಬ್ರು ಎಂದರು ಪದ್ಮಜ್ಜಿ. ಅವರ ಮಾತಿಗೆ ಅವರಿಬ್ಬರೂ ಒಳನಡೆದರು. ಅಮ್ಮ ಎಂದ ಆಯುಷ್ ಶರಾವತಿಯವರ ಪಕ್ಕದಲ್ಲಿ ಬಂದು ಕುಳಿತ ಅವರ ತೋಳು ಬಳಸಿ. ಅವರ ಮನ ಅವನಿಗೆ ಗೊತ್ತಿದ್ದದ್ದೇ. ತಪ್ಪು ಕಣೋ ಆಯು ಅವನು ಮಾಡ್ತಿರೋದು, ಆ ಹುಡುಗಿ ಮನಸ್ಸನ್ನ ಎಷ್ಟು ಅಂತ ನೋಯಿಸ್ತಾನೆ ಇವನು ಎಂದರು ಬೇಸರದಿಂದ. ಅಮ್ಮ, ಅವರಿಬ್ಬರೂ ಸರಿ ಹೋಗ್ತಾರೆ, ನೀವು ಟೆನ್ಷನ್ ತಗೋಬೇಡಿ, ಸ್ವಲ್ಪ ಟೈಮ್ ಕೊಡಿ ಅಂತ ಪೂರ್ಣನೇ ಹೇಳ್ತಿದಾರಲ್ಲ ಪ್ರೀತಿಯಿಂದ ಹೇಳುತ್ತಾ ಸಮಾಧಾನಿಸಿದ ಅವರನ್ನು. ತಿಳಿಯಾಯಿತು ವಾತಾವರಣ. ಮತ್ತರ್ಧ ಗಂಟೆಯಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಬಂದರು. ಭಾರ್ಗವ್ ಮಾತ್ರ ಇನ್ನೂ ಕೋಣೆಯಿಂದ ಹೊರಬಂದಿರಲಿಲ್ಲ. ಪೂರ್ಣ, ಭಾರ್ಗವ್ನ ಕರಿ ಹೋಗು ಎಂದರು ಪದ್ಮಜ್ಜಿ ಪೂರ್ಣಳಿಗೆ. ಸರಿ ಅಜ್ಜಿ ಎಂದು ಮೆಟ್ಟಿಲ ಬಳಿ ಬಂದ ಪೂರ್ಣ ಉಗುಳು ನುಂಗಿಕೊಂಡೇ ಅವನ ಕೋಣೆಗೆ ನಡೆದಳು ಭಯದಲ್ಲಿ. ಕೋಣೆಯ ಬಾಗಿಲ ಬಳಿ ಬಂದವಳು ತೆರೆದಿದ್ದ ಕೋಣೆಯನ್ನು ಇಣುಕಿ ನೋಡಿದಳು. ಭಾರ್ಗವ್ ಡ್ರೆಸ್ಸಿಂಗ್ ಏರಿಯಾದಲ್ಲಿದ್ದ. ನಿಧಾನವಾಗಿ ಒಳಗೆ ಹೆಜ್ಜೆ ಇಟ್ಟಳು. ಅವ ಕನ್ನಡಿಯ ಮುಂದೆ ನಿಂತು ತಲೆ ಬಾಚುತ್ತಿದ್ದದ್ದು ಕಂಡಿತು. ಎಲ್ರೂ ತಿಂಡಿಗೆ ಕರೀತಿದಾರೆ ಎಂದಳು ಅವನನ್ನೇ ನೋಡುತ್ತಾ. ಶರಾವತಿ ಮತ್ತು ಅವನ ಮಧ್ಯೆ ನಡೆದಿರುವ ವಾದಕ್ಕೆ ಎಲ್ಲಿ ತನ್ನ ಮೇಲೆ ರೇಗುವನೋ, ತನ್ನ ಬಗ್ಗೆ ತಪ್ಪು ತಿಳಿದಿರುವನೋ ಎಂಬ ಭಯ ಅವಳಿಗೆ. ತಿಂಡಿ ಬೇಡ ನನಗೆ ಎಂದನವ ಅವಳನ್ನು ನೋಡದೆ. ಪೂರ್ಣ ಮಾತನಾಡದೆ ನಿಂತಳು. ಅತ್ತೆಗೆ ನಾನೇ ಎಲ್ಲಾನು ಹೇಳಿದ್ದೀನಿ ಅಂತ ತಿಳ್ಕೊಂಡಿರ್ಬೇಕು ಇವನು, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ನನ್ನ ಮೇಲೂ ರೇಗಾಡ್ತಾನೆ ಹಾಗಾದರೆ ಮನದಲ್ಲೇ ಎಂದುಕೊಳ್ಳುತ್ತಾ ಆತಂಕದಲ್ಲಿ ನಿಂತಳು. ಅವಳು ಮಾತನಾಡದೆ ನಿಂತಿದ್ದನ್ನು ಕಂಡವ ಏನಾಯ್ತೇ ಶುಗರ್ಲೆಸ್ ಎಂದ ಅವಳ ಮುಂದೆ ಬಂದು. ಅದು ಅತ್ತೆಗೆ ನಾನೇನೂ ಹೇಳಿಲ್ಲ ಭಾರ್ಗವ್, ನಿನ್ನೆ ಅವರು ನನ್ನನ್ನು ಹುಡ್ಕೊಂಡು ಬಂದಾಗ ನಾನು ಆ ಕೋಣೆಯಲ್ಲಿದ್ದೆ, ಆಗ ಅವ್ರಿಗೆ ಗೊತ್ತಾಗಿದೆ ಅವನನ್ನು ಭಯದಲ್ಲೇ ನೋಡುತ್ತಾ ಎಂದಳು. ಅದನ್ನ ನನಗ್ಯಾಕೆ ಹೇಳ್ತಿದ್ದೀಯಾ ಎಂದ ತನ್ನ ಕೋಟ್ ಸರಿ ಮಾಡಿಕೊಳ್ಳುತ್ತಾ. ಅತ್ತೆಗೆ ನಾನೇ ಎಲ್ಲಾನು ಹೇಳಿದ್ದೀನಿ ಅಂತ ನೀನು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ಆಮೇಲೆ ನನ್ನ ಮೇಲೆ ರೇಗಾಡ್ತೀಯ, ಅದಕ್ಕೆ ಮೊದಲೇ ಹೇಳ್ತಿದ್ದೀನಿ ಮಗುವಂತೆ ಎಂದಳು. ಅವಳ ಭಯದ ಮೊಗ ನೋಡಿ ಒಳಗೊಳಗೆ ನಕ್ಕವನಿಗೆ ಅವಳ ಮುದ್ದು ಮುಖವನ್ನು ಮುದ್ದಿಸುವ ಮನಸ್ಸಾಯಿತು. ನಮ್ಮಿಬ್ಬರ ಮಧ್ಯೆ ಇರೋ ಯಾವ ವಿಷಯನೂ ನೀನು ಇದುವರೆಗೂ ಅವ್ರ ಹತ್ರ ಹೇಳಿಲ್ಲ, ಹೇಳೋದೂ ಇಲ್ಲ ಅಂತ ಗೊತ್ತು ಕಣೆ ನನಗೆ ಎಂದವನಿಗೆ ಅವಳ ಮೇಲೆ ಕೋಪ ಇರಲಿಲ್ಲ. ಪೂರ್ಣ ಅವನನ್ನೇ ದಿಟ್ಟಿಸಿದಳು. ನನ್ನ ಅಮ್ಮನ ಮಧ್ಯೆ ಹೀಗೆ ಆಗಾಗ ಜಗಳ ಆಗ್ತಾನೇ ಇರುತ್ತೆ, ನಿನಗೂ ಗೊತ್ತಿದೆ ಅನ್ಕೋತೀನಿ. ಸೊ don't worry, ನಿನಗೆ ಬೈಯೋದಿಲ್ಲ ನಾನು. ಹೇಳಿದ್ನಲ್ಲ ನನ್ನ ಅಮ್ಮನ ಮಧ್ಯೆ ಯಾರೂ ಬರೋದಿಲ್ಲ ಅಂತ ಎಂದ. ಶರಾವತಿಯವರ ಬಗ್ಗೆ ಅವನಿಗೆ ಗೊತ್ತಿದ್ದದ್ದೇ ಅಲ್ಲವೇ, ಹಾಗಾಗಿ ನಡೆದಿದ್ದ ವಾದದ ಬಗ್ಗೆ ಅವ ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಆಗ ನಿಟ್ಟುಸಿರು ಬಿಟ್ಟ ಪೂರ್ಣ, ತಿಂಡಿ ತಿನ್ನೋಕೆ ಕಾಯ್ತಿದ್ದಾರೆ ಎಲ್ಲರೂ ನಿನಗೆ, ಬಾ ಕರೆದಳು ಮತ್ತೆ.
ನನ್ನ ಹೆಂಡ್ತಿ ಅಲ್ವಾ ನೀನು? ಹಾಗಾದ್ರೆ ನನ್ನ ಬಗ್ಗೆ ಹೇಳ್ತೀನಿ ತಿಳ್ಕೊ. ನಾನು ಬೆಳಗ್ಗೆ ತಯಾರಾಗಿ ಕೋಟ್ನ ಕೈಯಲ್ಲಿ ಹಿಡ್ಕೊಂಡು ಕೆಳಗೆ ಬಂದ್ರೆ ತಿಂಡಿ ತಿನ್ನೋದಕ್ಕೆ ಕೂತ್ಕೋತೀನಿ ಅಂತ. ಹೀಗೆ ಕೋಣೆಯಿಂದಾನೇ ತಯಾರಾಗಿ ಕೋಟ್ ಹಾಕ್ಕೊಂಡು ಕೆಳಗಡೆ ಬಂದ್ರೆ ಯಾರೇ ಕರೆದ್ರೂ ನಾನು ತಿಂಡಿ ತಿನ್ನೋದಕ್ಕೆ ಕೂತ್ಕೊಳ್ಳೋದಿಲ್ಲ ಅಂತ ಅರ್ಥ. ಅದರಲ್ಲೂ ಇವತ್ತು ಅಮ್ಮನ ಜೊತೆ ಜಗಳ ಆಗಿದೆ ಅಂದಮೇಲೆ ನಾನು ತಿಂಡಿ ತಿನ್ನೋದಿಲ್ಲ ಎಂದು ಅವಳ ಹಣೆಗೆ ತನ್ನ ಬೆರಳಿಂದ ಹೊಡೆದ ಪೆಟ್ಟು ಬೀಳದಂತೆ. ಕಣ್ಣು ಮಿಟುಕಿಸಿ ಹಣೆಯನ್ನು ಸವರುತ್ತ ಅವನನ್ನೇ ನೋಡಿದವಳು, ತಾಯಿ ಜೊತೆ ಹಾಗೆಲ್ಲ ಜಗಳ ಮಾಡೋದು ತಪ್ಪು ಅಲ್ವಾ ಎಂದಳು ಅವನಿಗೆ ಬುದ್ಧಿ ಹೇಳುವಂತೆ. ಬುದ್ಧಿ ಮಾತು ಅವನ ಕಿವಿಗೆ ಬೀಳುವುದೆಲ್ಲಿ? ಟೇಬಲ್ ಮುಂದೆ ನಡೆದು ತನ್ನ ಬ್ಯಾಗ್ ಹಿಡಿದವನೇ ಅವಳ ಮುಂದೆ ಬಂದು, ನನ್ನ ಮತ್ತೆ ಅಮ್ಮನ ಮಧ್ಯೆ ಆಗೋ ಜಗಳದಲ್ಲಿ ಯಾರೂ ಮಾತಾಡೋದು ಬೇಡ, ಅರ್ಥ ಆಯ್ತಾ ಎಂದವನೇ ಕೋಣೆಯಿಂದ ಹೊರನಡೆದ. ಹಾಗಾದ್ರೆ ಉಪವಾಸನೇ ಇರ್ತೀಯಾ? ಅವನತ್ತ ಹೆಜ್ಜೆ ಇಟ್ಟು ಕೇಳಿದಳು. ಗೊತ್ತಿಲ್ಲ. ಯಾಕೆ ನಾನು ತಿಂಡಿ ತಿನ್ನೋದಿಲ್ಲ ಅಂತ ನೀನು ತಿನ್ನೋದಿಲ್ವಾ? ಅಷ್ಟೊಂದು ಪ್ರೀತಿನಾ ಗಂಡನ ಮೇಲೆ? ಕಾಡಲು ಕೇಳಿದ. ಅವನ ಮಾತಿಗೆ ಅತ್ತಿತ್ತ ನೋಡಿ ಚಡಪಡಿಸಿದವಳು, ನಿನಗೋಸ್ಕರ ನಾನ್ಯಾಕೆ ಉಪವಾಸ ಇರಬೇಕು ಎಂದಳು. ಉಪವಾಸ ಇರೋದು ಬೇಡ ಬಾ ಎಂದವ ಮೆಟ್ಟಿಲಿಳಿದ. ಅವನ ಹಿಂದೆಯೇ ಬಂದಳು ಪೂರ್ಣ. ಅವ ತಯಾರಾಗಿ ಬಂದಿದ್ದನ್ನು ಕುಳಿತಲ್ಲಿಂದಲೇ ನೋಡಿದ ಆಯುಷ್, ಅಣ್ಣ ತಿಂಡಿ ತಿನ್ನೋದಿಲ್ವಾ ಎಂದು ಕೇಳಿದ. ನನಗೆ ಹಸಿವಿಲ್ಲ ಆಯು, ನಾನು ಆಫೀಸ್ಗೆ ಹೋಗ್ತಿದ್ದೀನಿ ಎಂದು ಶರಾವತಿಯವರನ್ನು ನೋಡುತ್ತಲೇ ಎಂದವ ಕಂಟಿ ಎಂದು ಕೂಗುತ್ತಾ ನಡೆದು ಬಿಟ್ಟ ಹೊರಗೆ. ಪೂರ್ಣ ಅಲ್ಲಿಯೇ ನಿಂತಳು ನೋಡುತ್ತಾ. ಪೂರ್ಣ ಕರೆದರು ಶರಾವತಿ. ನಡೆದು ಬಂದಳು ಪೂರ್ಣ ಅವರಿದ್ದಲ್ಲಿ. ನೀನು ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಬಾ ಕೂತ್ಕೋ ತಿಂಡಿ ತಿನ್ನು ಎಂದರು. ಅವ ತಿನ್ನದೆ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಮನಸ್ಸಾಗಲಿಲ್ಲ ಅವಳಿಗೆ. ಕುಳಿತುಕೊಳ್ಳದೆ ನಿಂತಳು. ಪೂರ್ಣ, ಅಣ್ಣ ಆಫೀಸ್ನಲ್ಲಿ ತಿಂಡಿ ತಿಂತಾನೆ, ಕಂಟಿಗೆ ಹೇಳ್ತೀನಿ ನಾನು, ನೀವು ಕುತ್ಕೊಳ್ಳಿ ತಿಂಡಿ ತಿನ್ನಿ ಎಂದು ಆಯುಷ್ ಹೇಳಿದಾಗ ಕುಳಿತವಳು ಅವರೆಲ್ಲರ ಮಾತಿಗೆ ಎರಡು ತುತ್ತು ತಿಂದೆದ್ದಳಷ್ಟೇ. ಆಯುಷ್ ಸತ್ಯ ಏನೆಂದು ಕಂಡುಹಿಡಿಯಲು ಅಂದು ಸಂಜೆ ಮತ್ತೆ ಕಂಟಿಯನ್ನು ಭೇಟಿ ಮಾಡಿದ್ದ. ಭಾರ್ಗವ್ ಬೆಳಗ್ಗೆಯಿಂದ ಮನೆಗೂ ಹೋಗದೆ ಆಫೀಸಿನಲ್ಲೇ ಇದ್ದ ಇನ್ನು. ಏನೋ ಕೆಲಸವೆಂದು ಹೊರಬಂದಿದ್ದ ಕಂಟಿ ಆಯುಷ್ನನ್ನು ಭೇಟಿಯಾಗಿದ್ದ. ಪೂರ್ಣ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದಮೇಲೆ ಅವರು ಸ್ಟೇಷನ್ಗೆ ಯಾಕೆ ಬಂದಿದ್ರು ಎಂದು ಆಯುಷ್ ಕ್ಷಣ ಯೋಚಿಸಿದಾಗ ತಕ್ಷಣ ಹೊಳೆದಿತ್ತು ಸ್ಕೂಟಿ ಕಳೆದಿದೆ ಅಂತ ನಾಟಕ ಮಾಡ್ತಿದ್ದಾಳೆ ಎಂದು ಭಾರ್ಗವ್ ಹೇಳಿದ ಮಾತು. ಪೂರ್ಣ ಸ್ಕೂಟಿ ಕಳೆದಿದೆ ಅಂತ ನಾಟಕ ಮಾಡ್ತಿದ್ದಾರೆ ಅಂತ ಅಣ್ಣ ಹೇಳಿದ್ದ ನನ್ನ ಮುಂದೆ. ಇದ್ರ ಬಗ್ಗೆ ನಿನಗೇನಾದರೂ ಗೊತ್ತಾ ಕಂಟಿ? ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ. ಅಣ್ಣ ನನಗೆ ಇದ್ರ ಬಗ್ಗೆ ಏನೂ ಹೇಳಿಲ್ಲ ಎಂದವನ ಮಾತು ಕೇಳಿ ಆಯುಷ್ ಯೋಚಿಸುತ್ತ ನಿಂತ. ಪೂರ್ಣ ಸ್ಕೂಟಿ ಕಳೆದಿತ್ತು ಅಂತ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್ಗೆ ಹೋಗಿದ್ದಾರೆ ಕಂಟಿ. ಆದರೆ ಅದು ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ರಿಜಿಸ್ಟರ್ ಆಗಿದೆ. ಆದರೆ ಪೂರ್ಣ ಸ್ಕೂಟಿ ಕಳುವಾಗೋದಕ್ಕೂ ಅಣ್ಣನ ಮೇಲೆ ಹೀಗೆ ಕಂಪ್ಲೇಂಟ್ ಬರೋದಕ್ಕೂ ಏನೋ ಲಿಂಕ್ ಇದೆ ಅನ್ನಿಸ್ತಿದೆ. ಆದರೆ ಅಣ್ಣ, ಆ ಇನ್ಸ್ಪೆಕ್ಟರ್ ನಮ್ಮ ಹತ್ರ ಸುಳ್ಳು ಯಾಕೆ ಹೇಳ್ತಾನೆ ಕೇಳಿದ ಕಂಟಿ. ಅವನು ಇದರಲ್ಲಿ ಶಾಮೀಲಾಗಿದ್ದರೆ?
ಹಾಗಾದ್ರೆ ಮೊದಲು ಅವನನ್ನ ಒದ್ದು ಬಾಯಿ ಬಿಡಿಸ್ಬೇಕು ಅಣ್ಣ ಹಲ್ಲು ಕಡಿದ ಕಂಟಿ. ಇಲ್ಲ ಕಂಟಿ, ಆ ಥರ ಮಾಡಬೇಡ. ಯಾಕಂದರೆ ಅವನು ಇದರಲ್ಲಿ ಶಾಮೀಲ್ ಆಗಿದ್ದಾನೆ ಅನ್ನೋದು ನಮಗೆ ಅನುಮಾನ ಅಷ್ಟೇ. ಒಂದು ವೇಳೆ ಅವನು ಶಾಮೀಲ್ ಆಗಿದ್ರೂ ಇದನ್ನು ಯಾರೋ ಅವನ ಕೈಯಿಂದ ಮಾಡಿಸಿದ್ದಾರೆ. ನಾವು ಹಿಡಿಬೇಕಾಗಿರೋದು ಅವರನ್ನು. ಸೊ ನೇರವಾಗಿ ಏನೂ ಮಾಡಬೇಡ. ಮೊದಲು ಈ ಸ್ಕೂಟಿ ಕಳೆದಿದ್ದು, ಸಿಕ್ಕಿದ್ರ ಬಗ್ಗೆ ತಿಳ್ಕೊ. ಆಮೇಲೆ ಮುಂದೆ ಯೋಚನೆ ಮಾಡೋಣ ಎಂದ ಆಯುಷ್ ತಾಳ್ಮೆಯಿಂದಲೇ ಎಲ್ಲವನ್ನೂ ಬಗೆಹರಿಸುತ್ತಿದ್ದ. ಸರಿ ಅಣ್ಣ ಎಂದು ಇಬ್ಬರೂ ತಮ್ಮ ತಮ್ಮ ಕೆಲಸದ ಕಡೆ ನಡೆದರು. ಇವರಿಬ್ಬರೂ ಸತ್ಯದ ಸುಳಿವು ಹುಡುಕಿ ಹೊರಟಿದ್ದರು. ಆದರೆ ಕೆಲಸದಲ್ಲೇ ಮುಳುಗಿ ಇದರ ಬಗ್ಗೆ ಯೋಚಿಸಲೂ ಸಮಯ ಸಿಗದ ಭಾರ್ಗವನನ್ನೇ ಹುಡುಕಿ ಮಾರನೇ ದಿನ ಸುಳಿವೊಂದು ಬರುವುದರಲ್ಲಿತ್ತು. ರಾತ್ರಿ ಊಟದ ಸಮಯವಾದರೂ ಮನೆಗೆ ಬಂದಿರಲಿಲ್ಲ ಭಾರ್ಗವ್. ಅವನಿಗೆ ಬಿಡುವಿರದ ಕೆಲಸಗಳು ಎಂಬ ಕಾರಣ ಒಂದು ಕಡೆಯಾದರೆ ಇನ್ನೊಂದು ಬೆಳಗ್ಗೆ ನಡೆದ ವಾದ. ಶರಾವತಿಯವರ ಜೊತೆ ಜಗಳವಾದರೆ ಅವ ಹೀಗೇ ತನ್ನ ಕೋಪ ತೋರಿಸುವುದು. ಅದು ಮನೆಯಲ್ಲಿ ಎಲ್ಲರಿಗೂ ಗೊತ್ತು. ಆದರೆ ಪೂರ್ಣಳಿಗೆ ಹೊಸದು. ಅಲ್ಲದೆ ಅವನನ್ನು ಬೆಳಗ್ಗೆಯಿಂದ ಕಾಣದೆ ಅವಳ ಮನ ಚಡಪಡಿಸುತ್ತಿತ್ತು. ಮಧ್ಯಾಹ್ನದ ಊಟದ ಸಮಯದಲ್ಲೂ ಅವನಿಗೆ ಕರೆ ಮಾಡಿದ್ದಳು. ಅವನ ಬದಲಾಗಿ ಕಂಟಿ ರಿಸೀವ್ ಮಾಡಿ ಉತ್ತರಿಸಿದ್ದ. ಈಗ ರಾತ್ರಿಯಾದರೂ ಮನೆಗೆ ಬರದವನನ್ನು ಕಾಣಲು ತವಕಿಸುತ್ತಿದ್ದಳು. ಅವ ಬಂದ ಮೇಲೆಯೇ ಊಟ ಮಾಡುವೆ ಎಂದು ಎಲ್ಲರಿಗೂ ಊಟಕ್ಕೆ ಬಡಿಸಿದಳು. ಅವನ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಡ ಎಂದು ಶರಾವತಿ ಎಷ್ಟೋ ಬಾರಿ ಹೇಳಿದರೂ ಅವಳ ಮನ ಒಪ್ಪದು. ಎಲ್ಲರೂ ಇನ್ನೇನು ತಮ್ಮ ಕೋಣೆಗೆ ಹೋಗಬೇಕೆಂದಾಗ ಬಂದ ಭಾರ್ಗವ್ ಮನೆಗೆ. ಅವ ಒಳಬರುತ್ತಿದ್ದಂತೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಪೂರ್ಣ. ಅಣ್ಣ, ಇಷ್ಟೊಂದು ಲೇಟ್ ಯಾಕೆ? ಕೇಳಿದ ಆಯುಷ್. ನಾಳೆ ಕಾನ್ಫರೆನ್ಸ್ಗೆ ತಯಾರಿ ಮಾಡ್ಕೋತಿದ್ದೆ, ಸೊ ಲೇಟಾಯ್ತು ಎಂದವ ನಿಲ್ಲದೆ ಕೋಣೆಯತ್ತ ಹೆಜ್ಜೆ ಇಟ್ಟ. ನಿನಗೋಸ್ಕರ ಮನೆಯಲ್ಲಿ ಕಾಯ್ತಿರ್ತಾರೆ ಅನ್ನೋ ಯೋಚನೆ ಇರಲಿ ಖಾರವಾಗಿಯೇ ಎಂದರು ಶರಾವತಿ ಅವನ ಬೆನ್ನು ನೋಡುತ್ತ. ಇಷ್ಟು ದಿನ ಕಾಯದೆ ಇರೋರು ಇವತ್ಯಾಕೆ ಕಾಯ್ತಿದ್ರಿ ಎನ್ನುತ್ತ ತಿರುಗಿಯೂ ನೋಡದೆ ಮೆಟ್ಟಿಲು ಹತ್ತುತ್ತಿದ್ದ. ಕಾಯ್ತಿದ್ದಿದ್ದು ನಾವಲ್ಲ, ನಿನ್ನ ಹೆಂಡ್ತಿ ಎಂದಾಗ ಹೆಜ್ಜೆ ಇಡದೆ ನಿಂತನವ ಮೆಟ್ಟಿಲಲ್ಲೇ. ಅವನ ಬಗ್ಗೆ ಯೋಚನೆ ಮಾಡಬೇಡ ಅಂದ್ರೂ ಊಟ ಮಾಡದೆ ಕೂತ್ಕೊಂಡಿದ್ದಾಳೆ. ಆದರೆ ನಿನಗೆ ಅವಳ ಬಗ್ಗೆ ಯೋಚನೆನೇ ಇಲ್ಲ ಎಂದರು ಅವನಿಗೆ ಕೇಳುವಂತೆಯೇ. ಮಾತನಾಡದೆ ಕೋಣೆಗೆ ನಡೆದನವ. ಸುಸ್ತಾಗಿತ್ತವನಿಗೆ. ಮಾತು ಬೇಕಿರಲಿಲ್ಲ ಯಾರ ಜೊತೆಯೂ. ನೋಡು ಪೂರ್ಣ, ಅವನಿಗೆ ನಮ್ಮ ಬಗ್ಗೆ ಯೋಚನೆ ಇಲ್ಲ. ಅವನಿಗೆ ಊಟನ ಕೋಣೆಗೆ ಕಳಿಸು. ನೀನು ಊಟ ಮಾಡಿ ಮಲಗು, ಜಾಸ್ತಿ ತಲೆ ಕೆಡಿಸ್ಕೋಬೇಡ ಎಂದು ಶರಾವತಿ ಹೇಳಿದಾಗ ಎಲ್ಲರೂ ಅಲ್ಲಿಂದ ಸರಿದು ಹೋದರು. ಅಡುಗೆ ಮನೆಗೆ ಬಂದ ಪೂರ್ಣ, ಇವರಿಬ್ಬರದ್ದು ಏನು ಜಗಳನೋ ಅರ್ಥನೇ ಆಗೋದಿಲ್ಲ, ಮಧ್ಯೆ ನಾನು ಸಿಕ್ಕಾಕೊಂಡಿದ್ದೀನಿ ಗೊಣಗುತ್ತಾ ತಟ್ಟೆಗೆ ಊಟ ಬಡಿಸಿಕೊಂಡಳು. ನೀನ್ಯಾಕೆ ಸಿಕ್ಕಾಕೊಂಡಿದ್ದೀಯಾ? ನಿನಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದಾರಲ್ಲ ಎಂದಿತು ಮನ. ಅವನನ್ನು ಪ್ರೀತಿಸಿದ್ದೀನಲ್ಲ, ಅವನ ಬಗ್ಗೆ ಯೋಚನೆ ಮಾಡದೆ ಹೇಗಿರಲಿ ಉತ್ತರಿಸಿದಳು. ಪ್ರೀತಿ ಸತ್ತು ಹೋಗಿದೆ ಅಂದಿದ್ದೆ?
ಪ್ರೀತಿಗೆ ಸಾವಿಲ್ಲ. ಅವನ ಕೋಪ, ಹಠ ನೋಡಿ ನನಗೂ ಕೋಪ ಬರುತ್ತೆ ನಿಜ. ಆದರೆ ಅವನ ಬೇಸರ ನನ್ನಿಂದ ನೋಡೋಕೆ ಆಗೋದಿಲ್ಲ ಎಂದವಳಿಗೆ ಬೆಳಗ್ಗೆಯಿಂದ ಅವನಿಂದ ದೂರವಿದ್ದದ್ದು ವೇದನೆಯಾಗಿತ್ತು. ಹೌದು, ಅವನು ಊಟಕ್ಕೆ ಕೆಳಗೆ ಬರೋದಿಲ್ಲ ಅಂದಮೇಲೆ ನನಗೆ ಊಟ? ನನಗೂ ತಗೊಂಡು ಹೋಗ್ತೀನಿ. ಇವತ್ತು ಆ ಅಹಂಕಾರಿ ಜೊತೆ ಕುತ್ಕೊಂಡು ಊಟ ಮಾಡ್ತೀನಿ ಎಂದುಕೊಂಡವಳು ಎರಡು ತಟ್ಟೆಗೆ ಊಟ ಬಡಿಸಿಕೊಂಡು ಭಾರ್ಗವ್ನ ಕೋಣೆಗೆ ನಡೆದಳು. ಅವನನ್ನು ನೋಡದ ತವಕ ಒಂದು ಕಡೆಯಾದರೆ ಅವ ಬೆಳಗ್ಗೆ ತನ್ನ ಬಗ್ಗೆ ಆಡಿದ ನಂಬಿಕೆಯ ಮಾತಿನ ಭರವಸೆ ಒಂದು ಕಡೆ. ಆಗಲೇ ಅವಳ ಮನದಲ್ಲಿನ ಅವನ ಮೇಲಿನ ಬೇಸರವೆಲ್ಲ ಇಳಿದು ಹೋಗಿತ್ತವಳಿಗೆ. ತಟ್ಟೆ ಹಿಡಿದು ಒಳಬಂದವಳನ್ನು ನೋಡಿದ ಭಾರ್ಗವ್, ಯಾರು ಹೇಳಿದ್ರು ಊಟಕ್ಕೆ ತಗೊಂಡು ಹೋಗು ಅಂತ? ಕೇಳಿದ ತನ್ನೆದೆಯ ಮೇಲಿದ್ದ ನೀರಿನ ಹನಿಗಳನ್ನು ಟವಲ್ನಿಂದ ಒರೆಸುತ್ತಾ. ಅತ್ತೆನೇ ಹೇಳಿದ್ರು, ಅವರಿಗೆ ನಿನ್ನ ಮೇಲೆ ಕೋಪಕ್ಕಿಂತ ಜಾಸ್ತಿ ಕಾಳಜಿ ಇದೆ ಎಂದವಳು ಇದ್ದ ಚಿಕ್ಕ ಟೇಬಲ್ ಮೇಲೆ ಊಟದ ತಟ್ಟೆ ಇಟ್ಟು ಕುಳಿತಳು. ಅವ ಊಟದ ತಟ್ಟೆ ನೋಡಿ ಅವಳ ಮುಂದೆ ಬಂದು ಕುಳಿತವ, ಈ ಕ್ಯಾಬೇಜ್ ನಾನು ತಿನ್ನೋದಿಲ್ಲ ಎಂದ ಕ್ಯಾಬೇಜ್ ಪಲ್ಯ ನೋಡಿ. ಹೌದಾ, ತಿಂತೀಯಾ ಅಂತ ಹಾಕ್ಕೊಂಡು ಬಂದೆ, ನಿನಗೆ ಬೇಡ ಅಂದರೆ ನನ್ನ ತಟ್ಟೆಗೆ ಹಾಕು ಎಂದಳು ಚಂದದಿಂದ. ಅವಳು ಹೇಳಿದಂತೆಯೇ ತನ್ನ ತಟ್ಟೆಯಿಂದ ಅವಳ ತಟ್ಟೆಗೆ ಕ್ಯಾಬೇಜ್ ಪಲ್ಯ ಹಾಕುತ್ತಾ, ಹೌದು, ನೀನ್ಯಾಕೆ ನನಗೋಸ್ಕರ ಊಟ ಮಾಡದೆ ಕಾಯ್ತಿದ್ದೆ ಎಂದು ಕೇಳಿದ. ಜನ್ಮ ಜನ್ಮದ ಪುಣ್ಯ ಅಲ್ವಾ ನಂದು, ನಿನ್ನನ್ನು ಗಂಡನಾಗಿ ಪಡೆದಿದ್ದೀನಿ, ಅದಕ್ಕೆ ನಿನಗೋಸ್ಕರ ಕಾಯ್ತಿದ್ದೆ ಎಂದವಳು ಅವನನ್ನು ಕಾಡುತ್ತಿದ್ದಳು. ಅದೇನೋ ನಿಜ ಬಿಡು, ಆದರೆ ನಿನ್ನನ್ನು ಹೆಂಡತಿಯಾಗಿ ಪಡೆಯೋಕ್ಕೆ ನಾನೆಷ್ಟು ಜನ್ಮದ ಪಾಪ ಮಾಡಿದ್ನೋ ಎಂದವನೇನೂ ಕಡಿಮೆ ಇಲ್ಲ ಅಲ್ವಾ, ನಿನ್ನ ಎಲ್ಲ ಪಾಪ ಪರಿಹಾರ ಆಗಲಿ ಅಂತಾನೆ ನಾನು ನಿನ್ನ ಜೀವನದಲ್ಲಿ ಬಂದಿದ್ದು ಎಂದಳು. ಇಬ್ಬರೂ ಹೀಗೆ ಕಾಲೆಳೆಯುತ್ತಾ ಊಟ ಶುರು ಮಾಡಿದರು. ಹೊಟ್ಟೆ ಹಸಿದಿತ್ತವನಿಗೆ. ಮಾತು ಬಿಟ್ಟು ಊಟ ಮಾಡುತ್ತಿದ್ದ. ಅವನನ್ನೇ ನೋಡುತ್ತಿದ್ದಳು ಪೂರ್ಣ ಊಟ ಮಾಡದೆ ಕುಳಿತು. ಅವನ ಬೆಳ್ಳನೆಯ ಎದೆಯ ಮೇಲೆ ಇದ್ದ ಸರ ತೂಗಾಡುತ್ತಿತ್ತು. ಲಕ್ಷ್ಯವೆಲ್ಲ ಊಟದ ಮೇಲಿತ್ತು. ಅವನ ಸುಂದರ ಮೈಕಟ್ಟು ಅವಳನ್ನು ಸೆಳೆದಿತ್ತು. ಊಟ ಮಾಡದೆ ಕುಳಿತವಳನ್ನು ಭಾರ್ಗವ್ ತಕ್ಷಣ ನೋಡಿದಾಗ ತನ್ನ ನೋಟ ಬದಲಿಸಿ ತಲೆ ತಗ್ಗಿಸಿದಳು ಹುಡುಗಿ. ನನ್ನನ್ನು ನೋಡೋದಕ್ಕೆ ಜೀವನ ಪೂರ್ತಿ ಇದೆ, ಊಟ ಮಾಡು ಸಹಜವಾಗಿ ಎಂದನವ ಅವಳನ್ನು ನೋಡದೆ. ನೀನು ಏನಂತ ನನಗೆ ಅರ್ಥನೇ ಆಗ್ತಿಲ್ಲ ಭಾರ್ಗವ್, ಅದೇಕೋ ಮನಸ್ಸು ಬಿಚ್ಚಿ ಮಾತಿಗಿಳಿದಳು. ಅಂದರೆ? ಒಂದ್ಸಾರಿ ಉರಿಯೋ ಕೆಂಡದ ಹಾಗೆ ಕೋಪ ಮಾಡಿಕೊಂಡು ರೇಗಾಡ್ತೀಯ, ಮತ್ತೊಂದು ಸಾರಿ ತಣ್ಣಗಿರೋ ತಂಗಾಳಿ ಹಾಗಿರ್ತೀಯ, ಧೈರ್ಯನೂ ಆಗಿರ್ತೀಯ, ಭಯನೂ ಹುಟ್ಟಿಸ್ತೀಯ. ನೀನು ಏನು ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಎಂದಳು ಪ್ರೀತಿ ತುಂಬಿದ ಕಂಗಳಿಂದ ಅವನನ್ನೇ ನೋಡುತ್ತಾ. ಭಾರ್ಗವ್ ಶರ್ಮಾ ಕಣೆ ನಾನು, ಅಷ್ಟು ಬೇಗ ಯಾರಿಗೂ ಅರ್ಥ ಆಗೋದಿಲ್ಲ. ನನ್ನನ್ನು ಅರ್ಥ ಮಾಡ್ಕೊಂಡಿದ್ರೆ ಅಮ್ಮ ನನ್ನ ಜೊತೆ ಹೀಗೆ ಇರ್ತಿರಲಿಲ್ಲ ಎಂದವನ ಮನದಲ್ಲೊಂದು ನೋವಿನ ಎಳೆ ಇದ್ದಿದ್ದು ಸತ್ಯವೇ. ಅಂದರೆ? ಅರ್ಥವಾಗದೆ ಕೇಳಿದಳು. ಅಂದರೆ ಏನಿಲ್ಲ ಎಂದವ ಊಟ ಮುಗಿಸಿ ಕೈತೊಳೆದು ಮೇಲೆದ್ದು, ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಎಂದು ಮಂಚಕ್ಕುರುಳಿದ. ನಿಮಿಷದಲ್ಲಿ ಊಟ ಮುಗಿಸಿ ಮೇಲೆದ್ದ ಪೂರ್ಣ ಅವನನ್ನೇ ನೋಡಿದಳು. ಬೆಳಗ್ಗೆ ಬೇಗ ಎದ್ದಿದ್ದರಿಂದ, ಹೆಚ್ಚು ಕೆಲಸ ಮಾಡಿ ಸುಸ್ತಾಗಿದ್ದರಿಂದ ಅವನಿಗೆ ನಿದ್ದೆ ಬೇಗ ಆವರಿಸಿತು. ಕೋಪ ಒಂದು ಬಿಟ್ಟರೆ ತುಂಬ ಮುದ್ದಾಗಿದ್ದಾನೆ ಈ ಅಹಂಕಾರಿ ಮನದಲ್ಲೇ ಎಂದುಕೊಂಡವಳು ಕೆಳಗೆ ನಡೆದು ತಟ್ಟೆ ಇಟ್ಟು ಬಂದು ತನ್ನ ಕೋಣೆಯಲ್ಲಿ ಮಲಗಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.